Hello friends, welcome to channel. ಇವತ್ತು ವಿಠಲ್ ಅನ್ನಗಳು ಮನೆಗೆ ಬಂದಿದ್ದೀವಿ. ಅವ್ರ ಟ್ಯಾಕ್ಟ್ರ್ ಎಲ್ಲ ಹೆಂಗೆ ಹೆಂಗೆ ಮಾಡ್ಯಾರ ಅಂತೇಳಿ ಎಲ್ಲ ಡಾಲಿ ಟ್ಯಾಕ್ಟ್ರದ್ದು ಎಲ್ಲ ತೋರಿಸ್ಬೇಕಂತೇಳಿ ಅವ್ರ ಮನೆಗೆ ಬಂದಿದ್ದೀವಿ. ಬನ್ನಿ ಫ್ರೆಂಡ್ಸ್, ಟ್ಯಾಕ್ಟ್ರ್ ಎಲ್ಲ ಅನ್ನಗಳೆಲ್ಲ ಫುಲ್ ಗಿಚ್ ಟ್ಯಾಕ್ಟ್ರ್ ರೆಡಿ ಮಾಡ್ಯಾರು, ಎಲ್ಲ ತೋರ್ಸೋಣ ಫ್ರೆಂಡ್ಸ್. ಹಂಗೆ ನಮ್ಮ ಚಾನಲ್ಗೆ ಸಬ್ಸ್ಕ್ರೈಬ್ ಮಾಡಿರಿ. ವಿಠಲ್ ಅನ್ನೋನು ಒಂದು ಯೂಟ್ಯೂಬ್ ಚಾನಲ್ ಮಾಡ್ಯಾನು, ಒಂದು ಸಬ್ಸ್ಕ್ರೈಬ್ ಮಾಡಿರಿ. ಮದರಕಂಡಿ ಡಾಲಿ ಅಂತ ಐತೆ ನೋಡ್ರಿ, ಸರ್ಚ್ ಮಾಡಿರಿ, ಸಬ್ಸ್ಕ್ರೈಬ್ ಮಾಡಿರಿ. ಬರ್ರಿ ಫ್ರೆಂಡ್ಸ್. ಸೊ ಫ್ರೆಂಡ್ಸ್ ನೋಡ್ರಿ, ಎರಡು ಗಾಡಿ ಈ ಥರ ಆಗ್ಯಾವು. ಇನ್ನೂ ಅದಾವ ತಳಗ ಉಂಟ ಅಂತ ತಂದಿಲ್ಲ ನಾವು, ಸುಮ್ಮನೆ ವಡ ತಂದಿದ್ದೀವಿ ನೋಡ್ರಿ. ಫುಲ್ ಹೆವಿ ಐತಿದು ಗಾಡಿ. ಇದು ನೋಡ್ರಿ, ಎಲ್ಲ ಕಣದಾಗ ಒಟ್ಟು ಫಸ್ಟ್ ಆಗ್ಯಾವ, ಒಂದು ಕಣದಾಗ ಸೋತಿಲ್ಲ ಅನ್ನೋದು ಇಲ್ಲ. ಈಗ ಒಟ್ಟು ನನ್ನ ಎತ್ತರ ಐತಿ ನೋಡ್ರಿ ಫ್ರೆಂಡ್ಸ್. ಈಗ ನನ್ನ ಸೊಂಟ ಮಠ ಬರ್ತೈತಿ, ಈಗ ಟೋಟಲ್ ಎದಿ ಮಠ ಐತಿ ಫ್ರೆಂಡ್ಸ್. ನೋಡ್ರಿ, ಈಗ ಈ ಟ್ರ್ಯಾಕ್ಟರ್ ಬಗ್ಗೆ ಎಲ್ಲ ಮಾಹಿತಿ ವಿಠಲ್ ನಾನು ಕೇಳೋಣ. ವಿಠಲನ ಒಂದೆಲ್ಲ ಟ್ರ್ಯಾಕ್ಟರ್ ಏನೇನು ಎಷ್ಟೆಷ್ಟು ಖರ್ಚು ಮಾಡ್ಯಾರು, ಎಷ್ಟು ಎಲ್ಲ ಕೇಳೋಣ ಬರ್ರಿ ಫ್ರೆಂಡ್ಸ್. ಗಾಡಿ ಎಷ್ಟು ಖರ್ಚು ಮಾಡ್ಯಾರ?
ಗಾಡಿ ಒಂದ್ 30 ತನ ಆಗೈತ್ರಿ.
30,000.
ಹಾ, 30,000.
ಎಷ್ಟು ಕೆಜಿ ಐತೆ?
ಇದು 16.5 ಕೆಜಿ ಐತ್ರಿ ಈಗ.
16.5 ಕೆಜಿ ಐತೆ ನೋಡ್ರಿ ಟ್ರ್ಯಾಕ್ಟರ್. ಫುಲ್ ಹೆವಿ ಐತಿ, ಒಟ್ಟ ಒಂದು ಕಣದಾಗ ಸೋತಿಲ್ಲ. ಅಣ್ಣ, ಎಷ್ಟು ಕಣದಾಗ?
24 ಕಣ ಫಸ್ಟ್ ಆಗೈತ್ರಿ.
24 ಅಣ್ಣ. ಟೋಟಲ್ ಎಷ್ಟು ಗಳಿಸೈತೆ?
ಈಗ ಟೋಟಲ್ ಒಂದ್ 50,000 ರೂಪಾಯಿ ಮಾಡೇನ್ರಿ ಅದ್ರಲ್ಲಿ.
ನೋಡ್ರಣ್ಣ, ಈಗ ಎಷ್ಟು 30,000 ಖರ್ಚು ಮಾಡ್ಯಾರತ್ತ, ಒಂದು 50,000 ಪ್ರಾಫಿಟ್ ಮಾಡೈತಿದೆ ಟ್ರ್ಯಾಕ್ಟರ್. ಮತ್ತು ಫುಲ್ ಹೆವಿ ಐತಿ, ನಾ ಫುಲ್ ರೆಡಿ ಆಗೋದೈತಿ. ಮತ್ತು ಮುಂದಿನ ದಿನದೊಳಗೆ ವಿಡಿಯೋ ಬರ್ತಾವು. ಈ ಟ್ರ್ಯಾಕ್ಟ್ರಿಗೆ ಎಷ್ಟು ಖರ್ಚು ಮಾಡ್ಯಾರ?
ಅದಕ್ಕೊಂದ್ 5-6 ಸಾವಿರ ರೂಪಾಯಿ ಮಾಡೀವ್ರಿ.
ಇದು ಎಷ್ಟು ಕಣ ಫಸ್ಟ್ ಮಾಡಿ?
ಅದು ಈಗ ಸತತ ಒಂದ್ 15 ಕಣ ಹೊಡೆದೈತ್ರಿ.
15 ಅಂದ್ರೆ ಟೋಟಲ್ ಒಂದು
ಅಮೌಂಟ್ ರೀ, ಅಮೌಂಟ್ ಒಂದ್ 60,000 ತೆಗ್ದದ್ರಿ ಅದ್ರಲ್ಲಿ.
ಇದಕ್ಕೊಂದು 15,000 ಖರ್ಚು ಮಾಡ್ಯಾರಂತ, ಒಂದು 60,000 ಪ್ರಾಫಿಟ್ ಮಾಡೈತಿದೆ. ನೋಡ್ರಿ ಹೆಂಗೈತಿ ಟ್ರ್ಯಾಕ್ಟರ್. ಎಲ್ಲರೂ ಟ್ರ್ಯಾಕ್ಟರ್ ನೋಡ್ರಿ ಬೈತಾರು. ಸೊ ಫ್ರೆಂಡ್ಸ್ ನೋಡ್ರಿ, ಇದನ್ನ ರೆಡಿ ಓಡಿಸಿ ತೋರ್ಸುನು ಯಾವ ಥರ ಸ್ಪೀಡ್ ಹೋಗತೈತಿ ಅಂತೇಳಿ.
ಎಲ್ಲಾರು ತೋರ್ಸಿ, ಒಬ್ರು ಬಿಡ್ಬೇಡ.
ಚಾಲೂ ಮಾಡೋಣ ನೋಡ್ರಿ. ಈಗ ಅಟ್ಟ ಅಗದಿ 12 ವೋಲ್ಟ್ ಬ್ಯಾಟ್ರಿ ಹಚ್ಚೈತಿ, ಅದಕ್ಕೆ ಇಟ್ಟು ಸ್ಲೋ. 21 ವೋಲ್ಟದು ಹಚ್ಚಿರ ಬಾವತ್ ಹೋಗ್ಬಿಡ್ತೈತಿ, ಕಣ್ಣಿಗೆ ಕಾಣಲ್ಲ. ರಿವರ್ಸ್ ಬಿಡೋಣ, ರಿವರ್ಸ್ ಅಟ್ಟ ಸ್ಪೀಡ್ ಹೊಂಟೈತಿ ನೋಡ್ರಿ.
ಸರ್ವಿಸ್.
ಹಾಂ, ಚಾಲೂ ಮಾಡೋಣ.
ಹಚ್ಲಿ.
ಹಾಂ, ಚಾಲು ನೋಡ್ರಿ ಹೆಂಗೆ ಓಟ್ ಯಾವ್ದೈತಿ ಟ್ರ್ಯಾಕ್ಟರ್.
ಕೈ ಮ್ಯಾಲ.
ಕೆದರ್ತಾನ ಆಟೋನ ಅಟ್ಟ ಸ್ಲೋ.
ಕೆದರ್ತತೆ.
ಕೆದರ್.
ವೋಲ್ಟ್ ಬ್ಯಾಟ್ರಿ ಚಾರ್ಜ್ ಇಲ್ಲ.
ಹಾಂ, ಚಾಲೂ ಮಾಡೋಣ ನೋಡ್ರಿ. ಈಗ 22 ವೋಲ್ಟ್ ಬ್ಯಾಟ್ರಿ ಹಚ್ಚೈತಿ, ಫುಲ್ ಹೆವಿ. ಈ ನಮ್ನಿ ಫಾಸ್ಟ್ ಇರ್ತೈತಿ ನೋಡ್ರಿ.
ಬೇಕಾದಂಗ ಹಾಕಿ ನೋಡ್ಬೋದು ನೋಡ್, ಮತ್ತೆ ಮೊಳಕೆ ಅಂತ ಹಾಕಿ ಗಾಡಿ.
ಸೊ ಫ್ರೆಂಡ್ಸ್ ನೋಡ್ರಿ, ಕೈಗೆ ಸುತ್ಕೊಂಡ್ ನಾನು ಫುಲ್ ಕ್ಯಾಟ್ ಜಗ್ ಹಿಡಿದೈತಿ.
ಕೆಳಗಡಿ ಕೈ, ಹಾ, ಕೆಳಗಡಿ ಕೈ.
ನಾ ತಳಗ್ ಮಾಡ್ಕೈ.
ಮಾಡಿ ಕೆಳಗ್ ಮಾಡ್ತೀಯ ಅಂತ ಹೇಳ್ತೈತಿ ಗಾಡಿ ಅದು.
ನೀ ಒಟ್ಟ ಬುಕ್ಕ ಬಾಕಿ ಲೆವೆಲ್ ಕೊಡ್ಬೇಕು ಆಕಿಗೆ.
ಹಾ.
ನಮ್ ಚಿನ್ನ ಡಬ್ ಇದ್ರು 50 ಕೆಜಿ ಹೇಳ್ತಾನ ಐತೆ ಅದ.
ತನ.
ನೀವ್ ಒಂದ ಕೈಲಿ ಹಿಡಿದ್ರ ಕೆಲಸ ಆಗಲ್ಲಪ್ಪ.
ಏ, ಅವ ತಾಕತ್ ತಾಕತ್ ಅದಾನವ,
ಒಂದೇ ಕೈಲಿ ಬರೋಬ್ಬರಿ, ಎರಡು ಕೈಲಿ ಸಾಲ ನಮಗೆ.
ತಾಕತ್ ಭಾಳ ಅದಾನವ.
ಅಟ್ಟೆ ಮುಂದೆ ಹೋತಕನ ಗಾಡಿ ಅದು. ಒಂದೇ ಕೈಲಿ ಸಾಸು, ಒಂದು ಹಿಂಗ್ ಸಪೋರ್ಟ್ ಬೇಕಲ್ಲ ನಮಗೆ. ನೆಲ ಹಿಡಿಬೇಕಲ್ಲ.
ಹಿಡ್ದ್ರೇನ?
ನೋಡಲ್ಲಿ ಸಿದ್ಧ ಭಕ್ತ ನೋಡಲ್ಲಿ, ಒಂದ ಕೈಯಾಗ ನಿಂದಿಸಿದ ಗಾಡಿ. ಇನ್ನು ಎರಡು ಕೈ ಹಚ್ಚಿರ ಗಾಡಿ ಮುಂದೆ.
ವಿಡಿಯೋ ಮಾಡೋ, ವಿಡಿಯೋ ಮಾಡೋ.
ಆ ಬೇಡ ಬೇಡ. ಏ, ಗಪ್ ಗಪ್ ಬಂದ್ ಬಂದ್.
ಫ್ರೆಂಡ್ಸ್, ಇಟ್ಟೋತನ ನೋಡ್ರಿ, ಎರಡು ಟ್ರ್ಯಾಕ್ಟರ್ ವಿಡಿಯೋ ಮಾಡಿದೆವು. ಅಣ್ಣಂದು ಯಾರು ಇಂಕತನ ಫಸ್ಟ್ ವಿಡಿಯೋ ಮಾಡಿದ್ದು, ಯಾರು ಫಸ್ಟ್ ಮಾಡಿದ್ದಿಲ್ಲ, ನಾನು ಫಸ್ಟ್ ಮಾಡೀನಿ. ಟ್ರ್ಯಾಕ್ಟರ್ ಇನ್ಫಾರ್ಮೇಷನ್ ಎಲ್ಲ ಕೊದ್ದು. ವಿಡಿಯೋ ಇಷ್ಟ ಆಗಿದ್ರೆ ಲೈಕ್ ಮಾಡಿರಿ, ಶೇರ್ ಮಾಡಿರಿ, ಹಂಗೆ ನಮ್ಮ ಚಾನಲ್ಗೆ ಸಬ್ಸ್ಕ್ರೈಬ್ ಮಾಡಿರಿ. ಅಣ್ಣಂದು ಒಂದು ಚಾನಲ್ ಐತಿ, ಅದಕ್ಕೂ ಸಬ್ಸ್ಕ್ರೈಬ್ ಮಾಡಿರಿ. ಮದರಕಂಡಿ ಡಾಲಿ ಐತೈತಿ ನೋಡ್ರಿ, ಅದಕ್ಕೂ ಸಬ್ಸ್ಕ್ರೈಬ್ ಮಾಡಿರಿ. ಬಾಯ್ ಫ್ರೆಂಡ್ಸ್, ಮತ್ತೆ ಮುಂದಿನ ವಿಡಿಯೋದಾಗ ಸಿಗೋಣ.